ಇಂದಿರಾ ಗಾಂಧಿ ಅವರ ಮೂರನೇ ಮಗ ಅಂತ ಈ ಕಮಲನಾಥ್ ಅವರು ಸೊ ಹೋಗ್ತಾರೆ ಅನ್ನುವಂಥ ಚರ್ಚೆಗಳು ಆಗ್ತಿದ್ದಾವೆ. ಅವರ ಪುತ್ರ ಜೊತೆ ಹೋಗ್ತಾರೆ ಅನ್ನುವಂಥದ್ದು ಕಾಂಗ್ರೆಸ್ಗೆ ಇದು ಹಿನ್ನಡೆ ಆಗುತ್ತಾ ಏನು ಕತೆ?
ನೋಡಿ, ಬಹಳ ಜನ ಕಾಂಗ್ರೆಸ್ನಲ್ಲಿ ಅಧಿಕಾರಗಳನ್ನು ಅನುಭವಿಸಿ ಮತ್ತು ಎಲ್ಲ ಹಂತದಲ್ಲಿಯೂ ಕೂಡ ಕಾಂಗ್ರೆಸ್ ಅವರಿಗೆ ಸಹಕಾರ ಕೊಟ್ಟಿರ್ತದೆ, ಬೆಳೆಸಿರುತ್ತೆ. ಅದೆಲ್ಲ ಆದಮೇಲೆ ಪಕ್ಷವನ್ನು ಬಿಟ್ಟು ಯಾವುದೋ ಕಾರಣಕ್ಕೆ, ಕ್ಷುಲ್ಲಕ ಕಾರಣ ಇರ್ಬೋದು ಅಥವಾ ನಿಜವಾದ ಕಾರಣ ಇರ್ಬೋದು, ಆದರೆ ಪಕ್ಷವನ್ನು ಬೆಳೆಸಿ, ಈಗ ತಾಯಿ ನಮಗೆಲ್ಲ ಊಟ ಹಾಕಿ ಬೆಳೆಸಿ ದೊಡ್ಡವ್ರನ್ನ ಮಾಡ್ತಾರೆ, ನಾವು ತಾಯಿಯನ್ನು ತಿರಸ್ಕಾರ ಮಾಡಿದಾಗೆ ಅದನ್ನೇ ಅದೇ ಭಾವನೆ ಕಾಂಗ್ರೆಸ್ ಪಕ್ಷ ಅವ್ರನ್ನೆಲ್ಲ ದೊಡ್ಡ ದೊಡ್ಡ ಹುದ್ದೆಗಳನ್ನು ಕೊಟ್ಟು ಬೆಳೆಸಿ ಮಾಡಿ, ಅವರು ಕೂಡ ಪಕ್ಷಕ್ಕೆ ಒಂದಿಷ್ಟು ದುಡ್ದಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು, ಅವರಿಂದನೂ ಒಂದಿಷ್ಟು ಪಕ್ಷಕ್ಕೆ ಅನುಕೂಲ ಆಗಿರ್ಬೋದು. ಆದರೆ ಇಂಥ ಸಂದರ್ಭದಲ್ಲಿ, ಒಂದು ಕಠಿಣ ಪರಿಸ್ಥಿತಿಯಲ್ಲಿ, ಚುನಾವಣೆ ಬರ್ತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ಕಮಲ್ನಾಥ್ ಅವರು ಮಧ್ಯಪ್ರದೇಶದಲ್ಲಿ ಚುನಾವಣೆಯನ್ನು ಸರಿಯಾಗಿ ನಡೆಸಲಿಲ್ಲ ಅನ್ನೋದು ನಮಗೆಲ್ಲರಿಗೂ ಕೂಡ ಅನಿಸುತ್ತೆ. ಯಾಕೆಂದರೆ ಆದಮೇಲೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಬರ್ತಾ ಇದೆ ಅಂತೇಳಿ ಹೇಳೋರು ಚುನಾವಣೆ ಮೊದಲು. ಆದರೆ ಭಾಳ ಕೆಟ್ಟ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ, ಅದಕ್ಕೆ ಅವರು ಕಾರಣ ಅಂಥೇಳಿ ಎಲ್ಲ ವಿಶ್ಲೇಷಣೆ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಏನಾದರೂ ಪಕ್ಷ ಏನು ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂತ ಭಾವನೆ ಇರ್ಬೋದು. ಆದರೆ ಅಲ್ಲಿಂದ ತಪ್ಪುಗಳು ಅವ್ರುಗಳ ಮೇಲೇ ಇಟ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ದೂಷಣೆ ಮಾಡೋದು ಸರಿ ಇಲ್ಲ, ಅವರು ಬಿಡಬಾರ್ದು ಅಂಥೇಳಿ ನನಗೂ ಅನಿಸುತ್ತೆ.